Wishing you a healthy pregnancy, safe delivery, joyful parenthood.
Okay ಹ್ಞೂ thank you.
ಚೆನ್ನಾಗಿ Very inspiring stories ಇರುತ್ತೆ.
ಹ್ಞೂ
ಡಾಕ್ಟರ್ ಆಶಾ ವಿಜಯ್ ಅವ್ರದ್ದು
ಸರಿ.
ಓಕೆ okay.
ಸ್ಟೋರಿ ಇದೆ, you can read it.
ಎಲ್ಲಿಂದ ಬರ್ತಾ ಇರೋದು?
ಬಳ್ಳಾರಿ.
ಬಳ್ಳಾರಿಯಿಂದ ಬಳ್ಳಾರಿಯಿಂದ.
ಬಳ್ಳಾರಿ. ಮದುವೆಯಾಗಿ ಎಷ್ಟು ವರ್ಷ ಆಗಿದೆ?
ನಾಲ್ಕು ವರ್ಷ.
ಫೋರ್ ವರ್ಷ.
ಇಲ್ಲಿ ಗರ್ಭಗುಡಿ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಮಾಡಿದ್ರು?
ಹಾಂ, ಬೇರೆ ಕಡೆ ಮೂರು ಹಾಸ್ಪಿಟಲಲ್ಲಿ ತೋರಿಸಿದ್ವಿ. ಸೊ ಸಕ್ಸಸ್ ಸಿಗಲಿಲ್ಲ. ಹಾಗಾಗಿ ಮೀಡಿಯಾದಲ್ಲಿ ನೋಡಿದ್ದಕ್ಕೆ ನಮಗೆ ಒಂದು ಬ ಫುಲ್ ಹೋಪ್ಸ್ ಬಂತು ನಮಗೆ, ಇಲ್ಲೇ ಬಂದರೆ ನಮಗೆ ಆಗುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿಗೆ ಬಂದ ತಕ್ಷಣ ನಮಗೆ ಡಾಕ್ಟರ್ನ ಹೇಳಿದ್ದು ಕೇಳಿದೆ, ಸ್ವಲ್ಪ ಇನ್ನೂ ಸಮಾಧಾನ ಆಯಿತು. ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡಿದ್ವಿ.
ಫಸ್ಟ್ ಟೈಮ್ ನಮ್ಮ ಗರ್ಭಗುಡಿಗೆ ಬಂದಾಗ, ಫಸ್ಟ್ ಎಂಟ್ರಿ ಆದಾಗ ನಿಮ್ಮ ಫೀಲ್ ಹೇಗಾಯ್ತು?
ಆ ಫೀಲ್ ಅಂದರೆ ಸ್ವಲ್ಪ ನರ್ವಸ್ ಆಗಿತ್ತು, ಏನಾಗುತ್ತೋ ಏನೋ, ಎಲ್ಲ ಕಡೆ ಹೋಗಿ ಬಂದಿದ್ವಿ, ಇಲ್ಲಿನೂ ಹಾಗೆ ಆಗ್ಬೋದು ಅಂತ ಒಂದು ಫೀಲ್ ಇತ್ತು. ಸೊ ಅದು ಹೋಗ್ತಾ ಹೋಗ್ತಾ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಸ್ಟಾರ್ಟ್ ಮಾಡ್ತಾ ಇದ್ದಾಗೆ ಎಲ್ಲ ಫುಲ್ ಕಡಿಮೆ ಆಗಿ ಇಲ್ಲ ಹಾಗೆ ಆಗುತ್ತೆ ಏನೋ, ತುಂಬ ಚೆನ್ನಾಗಿ ಫೀಲ್ ಬಂತು.
ನಮ್ಮ ಡಾಕ್ಟರ್ಸ್ ಕಡೆಯಿಂದ ಆಗಲಿ, ನಮ್ಮ ಫ್ರಂಟ್ ಆಫೀಸಿಂದ, ನರ್ಸಿಂಗ್ ಟೀಮಿಂದ ಏನಾದರೂ ಶೇರ್ ಮಾಡ್ಬೇಕಂತ ಇದ್ದೀರಾ?
ಎಲ್ಲ ಸ್ಟಾಫ್ಸು ಮತ್ತು ಡಾಕ್ಟರ್ಸು ಎಲ್ಲ ಫುಲ್ಲು ಕೇರ್ಫುಲ್ಲಾಗಿ ಕೇರ್ ಮಾಡಿದ್ದಾರೆ.
ತುಂಬ ಕೇರ್ಫುಲ್ಲಾಗಿ ಚೆನ್ನಾಗಿ ಮಾಡಿದ್ರು.
ಯಾವುದೇ ಆಗಲಿ ಮೆಡಿಸಿನಿಂದ ಹಿಡಿದು ಪ್ರತಿಯೊಂದು ರಿಪೋರ್ಟ್ಸನ್ನು ಎಲ್ಲ ಬೇಗ ಬೇಗ ಹೇಳಿದ್ದಾರೆ.
ಪ್ರತಿಯೊಂದು ರಿಪೋರ್ಟ್ಸ್ ಅಲ್ಲಿ ಅಪ್ಡೇಟ್ಸ್ ಚೆನ್ನಾಗಿ ಕೊಡ್ತಾ ಇರ್ತಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ.
ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳಿ ಸರ್. ಡೇ ಒನ್ನಿಂದ ಇಲ್ಲಿ ತನಕ ಹೇಗಿತ್ತು ನಮ್ಮ ಸರ್ವಿಸಿಂದ?
ಮೇಡಮ್, ಒಂದು ಬೇರೆ ಒಂದು I V F ಸೆಂಟ್ರಲ್ಲಿ ನಾವು ಹೋಗಿದ್ದೇವೆ ರೀ. ಸೊ ಆ I V F ಸೆಂಟ್ರಲ್ಲಿ ನಮಗೆ ಭಾಳ ಒಂದು ಇದು ಆಯಿತು. ಹಾಗಾಗಿ ಎಲ್ಲ ಮೇಡಮ್ ಅವ್ರ ಹತ್ರ ಶೇರ್ ಮಾಡ್ಕೊಂಡು ಈ ಥರ ಅಲ್ಲೂ ಕೆಲವೊಂದು ದುಡ್ಡು ಹಾಕಿದ್ದೆವು. ಹಾಗಾಗಿ ಸೊ ನಮ್ದು ಎದಕ್ಕೋಸ್ಕರ ಅದು ಸೊ ಒಳ್ಳೆ ಎಗ್ ಕ್ವಾಲಿಟಿ ಏನು ಬರಲಿಲ್ಲ. ಹಾಗಾಗಿ ಹಾಗೆ ಅದೊಂದು I V ಎಫಲ್ಲಿ ಭಾಳ ನಮಗೆ ಇದಾಯಿತು. ಹಾಗಾಗಿ ಮನಸ್ಸು ನೊಂದ್ಕೊಂಡು ಮತ್ತು ಮನೆಯಲ್ಲಿ ಬಂದು ಒನ್ ವೀಕು ಡಿಪ್ರೆಸಲ್ಲಿ ಹೋಗೋದು ಡಿಪ್ರೆಸಲ್ಲಿ ಹೋಗೋಣ. ಆಮೇಲೆ ಮೇಡಮ್ ಅವರು ಶ ಆಶಾ ಮೇಡಮ್ ಅವ್ರದ್ದು ಟಿ ವಿ ನೈನಲ್ಲಿ ಬರ್ತಿದ್ದು ಒನ್ ಥರ್ಟಿಯಾಗಿ. ಸೊ ಅದು ನೋಡಿ ಸ್ವಲ್ಪ ಏನೋ ಒಂದು ಆಸಕ್ತಿ ಇತ್ತು. ಸೊ ಅಲ್ಲಿ I V ಎಫಲ್ಲಿ ಫಸ್ಟಲ್ಲಿ ತೋರಿಸಿದ್ರೆ ಅವರು ಇಲ್ಲ, ಚಾನ್ಸಸ್ ಇಲ್ಲ, ಈಗ ನೀವು ಡೋನರಿಗೆ ಹೋಗಬೇಕು, ಅಂದರೆ ನಿಮ್ಮದು ಎಗ್ ಕ್ವಾಲಿಟಿ ಚೆನ್ನಾಗಿಲ್ಲ, ಸೊ ಡೋನರಿಗೆ ಹೋಗ್ಬೇಕು, ಹಾಗಾಗಿ ಇದಕ್ಕೆ ನಿಮಗೆ ಬೇರೆ ಉಪಾಯ ಇಲ್ಲ ಅಂದರು. ಹಾಗಾಗಿ ನಾವು I V F ಸೆಂಟ್ರಿಂದ ತೋರಣಗಲ್ಲಿ, ಸಾರಿ ಬಳ್ಳಾರಿಯಿಂದ ತೋರಣಗಲ್ವರೆಗೂ ಗಂಡ ಹೆಂಡತಿ ಇಬ್ಬರು ಗಾಡಿನಲ್ಲಿ ಅಳ್ಕೋತ ಹೋದೆವು. ಒಬ್ರಿಗೆ ಏನೂ ದಿಕ್ಕು ತೋರಿಸ್ಲೇ ಆಗಲಿಲ್ಲ. ಹಾಗಾಗಿ ನಮ್ಮ ಮನೇಲೂ ಏನೂ ಹೇಳಿಲ್ಲ. ಹಾಗಾಗಿ ಡಿಪ್ರೆಸ್ ಆಗಿ ಸೊ ಲಾಸ್ಟ್ ಮೇಡಮ್ ಅವ್ರದ್ದು ವಿಡಿಯೋ ನೋಡಿದೆವು. ಸೊ ಅವಾಗ ನೋಡೋಣ ಇದೊಂದು ಚಾನ್ಸ್ ಇರುತ್ತೆ ಅಂತೇಳಿ. ಇವರು ಈ ನನ್ನ ತಾಯಿ ಆಗೋ ಭಾಗ್ಯನೇ ಇಲ್ಲ ಅನ್ನೋ ಒಂದು ಇದರಲ್ಲಿದ್ದರು. ಮುಂದೆ ಹೇಗೆ ಬೇರೆ ಮದುವೆ ಮಾಡ್ಕೋತೀರಾ ಏನೇನೋ ಒಂದು ಇದಾಯಿತು, ಭಾಳ ಇದಾಯಿತು. ಆ ಥರ ಆಗಿ ಮತ್ತು ಆಮೇಲೆ ಒಂದು ಮೇಡಮ್ ಅವ್ರದ್ದು ವೀಡಿಯೋ ಎಲ್ಲ ನೋಡಿದೆವು. ಆಮೇಲೆ ಒಂದು ಆಸಕ್ತಿ ಬಂತು. ಅವಾಗ first time twenty four March December madam ಅವ್ರ ಹತ್ರ ಇದ್ದರು. ಅವ್ರು ಫಸ್ಟ್ ಕನ್ಸಲ್ಟೆನ್ಸಿ ಅವ್ರನ್ನೂ ಚೆನ್ನಾಗಿ ಇದು ಮಾಡಿದರು. ನೆಕ್ಸ್ಟ್ ಡೇನೇ ನೆಕ್ಸ್ಟ್ ಕನ್ಸಲ್ಟೆನ್ನೇ ಮೇಡಮ್ ಅವ್ರ ಜೊತೆ, ಮೇಡಮ್ ಅವರು ಎದಕ್ಕೆ ಭಯ ಪಡ್ಕೋತೀರಿ, ಎಲ್ಲ ನಿಧಾನ ಆಗಿರಿ, ಎಲ್ಲ ಆಗುತ್ತೆ ಅಂತೇಳಿ.
ಹ್ಞೂ
ಆಮೇಲೆ ಎಲ್ಲ ಆಯಿತು, ಟ್ರೀಟ್ಮೆಂಟ್ ಆಯಿತು, ಎಗ್ ಪಿಕಪ್ ಆಯಿತು. ಎಗ್ ಪಿಕಪ್ ದಿವ್ಸನೇ ಮೇಡಮ್ ಅವರು ಲಿಫ್ಟಲ್ಲಿ ಹೇಳಿದ್ರು, ನೀವು ಏನು ಅಭ್ಯಂತರ ಮಾಡ್ಕೋಬೇಡಿ, ನಿಮಗೆ ಮಗು ಆಗುತ್ತೆ, ಟೆನ್ಷನ್ ತೊಗೊಬೇಡಿ ಮೇಡಮ್ ಅವ್ರು ಹೇಳಿದ್ರು. ಅವಾಗ ಇನ್ನೂ ಹೋಪ್ ಆಗಿ ಚೆನ್ನಾಗಿತ್ತು. ಫಸ್ಟ್ ನಮಗೆ ಎಗ್ಗಲ್ಲಿ ಕ್ವಾಲಿಟಿ ಬರುತ್ತಿಲ್ಲ ಅಂತ ಅದೊಂದು ಭಾಳ ಬೇಜಾರಾಗಿತ್ತು. ಅಲ್ಲಷ್ಟೊಂದು ದುಡ್ಡು ಹಾಕಿದೆವು, ಸೊ ಇಲ್ಲಿ ಇಷ್ಟೊಂದು ದುಡ್ಡು ಹಾಕಿದ್ರೆ ಏನು ಇದರಲ್ಲಿ ಅಂತೇಳಿ ಸ್ವಲ್ಪ ಮೇಡಮ್ ಅವರು ಸ್ವಲ್ಪ ಮೇಡಮ್ ಭಾಳ ನಮಗೆ ಇದು ಮಾಡಿದ್ರು, ಧೈರ್ಯ ಕೊಟ್ಟಿದ್ರು.
ಫಸ್ಟ್ ಸ್ಟೆಪ್ಪೇ ನಮಗೆ ಹೋಪ್ಸ್.
ಅದ್ರ ಪ್ರಕಾರ ಅವ್ರು ಯಾವ ರೀತಿ ಹೇಳಿದ್ರೆ ಆ ರೀತಿ ಟೆಸ್ಟಿಂಗಲ್ಲಿ ಏನಲ್ಲಿ ಅದ್ರ ಪ್ರಕಾರ ನಾವು ನೋಡಿದ್ವು. ಒಂದು ನಂಬಿಕೆ ಮೇಲೆ ಬಿಡೋದು, ಅದು ಸಕ್ಸಸ್ ಆಗಿದೆ ಮೇಡಮ್ ಅಷ್ಟೇ.
ಮ್ಯಾಮ್, ನೀವು ಟ್ರೀಟ್ಮೆಂಟಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ರಿ?
ತುಂಬ
ಅವ್ರು ನಾವೇನು ಹೇಳ್ತಾ ಇದ್ರೆ ಅದನ್ನ ಫಾಲೋ ಮಾಡ್ತಾ ಇದ್ರು. ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ತಾ ಇದ್ರು.
ಚೆನ್ನಾಗಿ ಮಾಡ್ತಾರೆ.
ಇಲ್ಲಿ I V F treatment ತಗೊಂಡಿದ್ರು.
ಹಾಂ ಹಾಂ
ಓಕೆ, ಟ್ರೀಟ್ಮೆಂಟ್ ಎಲ್ಲ ಆದಮೇಲೆ ಟ್ರಾನ್ಸ್ಫರ್ ಎಲ್ಲ ಆಯಿತು. I P L service ಅಂತ ತಗೊಂಡಿದ್ವಿ, ಅದು ನಿಮ್ಗೆ ಯಾವ ಥರ ಯೂಸ್ಫುಲ್ ಆಯಿತು ಮ್ಯಾಮ್?
ಹಾಂ ಹೌದು, ಅದು ತುಂಬ ಯೂಸ್ ಆಯಿತು ನಮಗೆ. ಯಾಕಂದರೆ ಓಡಾಡೋದಕ್ಕೆ ಆಗ್ತಿರಲಿಲ್ಲ, ಅಲ್ಲಿಂದ ಅಲ್ಲಿಗೆ ಸ್ವಲ್ಪ ದೂರ ಇತ್ತು ಡಿಸ್ಟೆನ್ಸು. ಹಾಗಾಗಿ ನಮಗೆ ಮನೆಗೆ ಇಂಜೆಕ್ಷನ್ಸ್ ಎಲ್ಲ ಕೊಡೋದಿತ್ತು. So I P L service ತುಂಬಾ ಹೆಲ್ಪ್ ಆಯಿತು.
Okay, beta H C G ಎಲ್ಲ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ವಿ.
ಹೌದು.
ಇಷ್ಟೆಲ್ಲ ಆದ್ಮೇಲೂ ನೀವು ನೊಂದೋಗಿದ್ರಿ. ಅವಾಗ ಪಾಸಿಟಿವ್ ಅಂತ ರಿಸಲ್ಟ್ ಗೊತ್ತಾಗ ತಕ್ಷಣನೇ ನಿಮ್ಮ ಮನೇಲೆಲ್ಲ ಯಾವ ಥರ ಖುಷಿನ ಸೆಲೆಬ್ರೇಷನ್ ಮಾಡ್ಕೊಂಡ್ರಿ?
ಎಲ್ಲರೂ ಹತ್ತು ಬಿಟ್ರು ಮೇಡಮ್. ಅದು ದುಃಖ ತಾಳಾರ ಮಟ್ಟಿಗೆ ಎಲ್ಲರೂ ಇದು ಮಾಡ್ಕೊಂಡು ಅಷ್ಟೊಂದು ಸಂತೋಷ ಇದು ಮಾಡ್ಕೊಂಬಿಟ್ರು. ಹಂಗಾಗಿ ಒಂದು ಹಾಲು ಅಂತಂದರು ಅದು ದೇವರು ಮೇಡಮ್ ಅವ್ರ ಕೃಪೆಯಿಂದ ಎರಡು ಆಗಿದೆ ಮೇಡಮ್.
ಹಾಂ, ನಾವು ಆ್ಯಕ್ಚುಲಿ ಇಟ್ಕೊಂಡಿದ್ದೆ ಒಂದಾದರೆ ಸಾಕು ಅಂತ ಅಂದ್ಕೊಂಡಿದ್ವಿ.
ಒಂದಿದ್ರೆ ಸಾಕು ಅಂದ್ಕೊಂಬಿಟ್ಟಿದ್ದೆವು. ಸೊ ಅದು ಎರಡಾಗಿದೆ, ಇನ್ನೂ ದೇವರಿದೆ ಏನಿದೆ ನೋಡ್ಬೇಕಷ್ಟೆ.
ಡೇ ಒನ್ನಿಂದ ಇಲ್ಲಿ ತನಕ ಇದ್ದೀರಾ, ನಮ್ಮ ಕಡೆಯಿಂದ ಏನಾದರೂ ಚೇಂಜಸ್ ಬೇಕು ಅಂತ ಇಲ್ಲಿ ತನಕ ಅನ್ಸಿದ್ಯಾ? ಏನಾದರೂ ಫೀಡ್ಬ್ಯಾಕ್ಸ್ ನಿಮ್ದು?
ಆಲ್ಮೋಸ್ಟ್ ಎಲ್ಲ ನಿಮ್ದು ಚೆನ್ನಾಗಿದೆ ಮೇಡಮ್. ಏನಾದರೂ ಇಮಿಡಿಯೇಟ್ಲಿ ನಿಮ್ದು ಅಪ್ಡೇಟ್ಸ್ ಇರುತ್ತೆ ಮೇಡಮ್. ಯಾವುದೇ ಒಂದು ಅಲ್ಲಿ ಲೇಟ್ ಆಗಲಿ ಅದು ಆ ಥರ ಏನಿಲ್ಲ, ಅಪ್ಡೇಟ್ಸ್ ಚೆನ್ನಾಗಿದೆ ಮೇಡಮ್. ಯಾವುದಕ್ಕೊಂದು ಏನು ರಿಮಾರ್ಕ್ ಇಲ್ಲ.
ನಿಮ್ಮ ಥರ ಬೇರೆ ಕಪಲ್ಸ್ ಇಲ್ಲಿ ಬರೋಕ್ಕೆ ಸಜೆಸ್ಟ್ ಮಾಡ್ತೀರಾ?
ಆಲ್ಮೋಸ್ಟ್ ಆಲ್ ಮೇಡಮ್ ಮಾಡ್ತೇನೆ ಮೇಡಮ್.
ಹಾಂ,
ನೊಂದಿದ್ದೀರಿ ಅಂದರೆ ಅವ್ರಿಗೆ ನಾವು ಹೋಗಿ ಓ ಇಮಿಡಿಯೇಟ್ಲಿ ನಾನು ಇದು ಮಾಡ್ತೀನಿ.
Thank you so much ma'am, thank you so much sir. Congratulations ma'am, have a safe pregnancy.
thank you, thank you.
Okay.
Congratulation.